ಋಷಿ ಕಪಿಲನಿಂದ ಶಾಪಗ್ರಸ್ತನಾದ ಭಗೀರಥನ ಪೂರ್ವಜರಿಗೆ ಗಂಗೆ ಮಾತ್ರ ನಿರ್ವಾಣವನ್ನು ದಯಪಾಲಿಸಬಲ್ಲಳು ಎಂಬ ಕಾರಣಕ್ಕಾಗಿ ಅವನು ಗಂಗಾ ನದಿಯನ್ನು ಸ್ವರ್ಗದಿಂದ ಭೂಮಿಗೆ ತಂದನು. ವರ್ಷಗಳ ಮಹಾ ತಪಸ್ಸಿನ ನಂತರ ಗಂಗಾ ನದಿಯು ಭೂಮಿಯ ಮೇಲೆ ಇಳಿದು ಬಂದಿತು ಮತ್ತು ಶಿವನು ಅವಳ ಹರಿವನ್ನು ನಿಯಂತ್ರಿಸಲು ಒಪ್ಪಿಕೊಂಡನು. ಆದ್ದರಿಂದ ಗಂಗಾ ನದಿಯು ಶಿವನ ಮುಡಿಯಿಂದ ಹರಿಯಿತು. ಪವಿತ್ರ ನದಿಯ ಉಗಮ ಸ್ಥಳವನ್ನು ಪ್ರಸ್ತುತ ಕಾಲದಲ್ಲಿ ಗಂಗೋತ್ರಿ ಎಂದು ಕರೆಯಲಾಗುತ್ತದೆ ಮತ್ತು ಈ ನದಿಯು ಭಗವಂತ ಶಿವನ ಜಟಾದಿಂದ ಹುಟ್ಟಿಕೊಂಡಿರುವುದರಿಂದ ಇದನ್ನು ಜಟಾಶಂಕರಿ ಎಂದು ಕೂಡ ಕರೆಯುತ್ತಾರೆ. ವಾರಣಾಸಿ, ಹರಿದ್ವಾರ, ಗಂಗೋತ್ರಿ, ಅಲಹಾಬಾದ್, ಋಷಿಕೇಶವು ಹಿಂದೂ ಭಕ್ತರಿಗೆ ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಪ್ರಮುಖ ಸ್ಥಳವಾಗಿದೆ. ಅಲಹಾಬಾದ್ ಮತ್ತು ಹರಿದ್ವಾರವು ಕುಂಭಮೇಳದಂತಹ ಭವ್ಯವಾದ ಧಾರ್ಮಿಕ ಜಾತ್ರೆಯನ್ನು ಆಯೋಜಿಸಲು ಹೆಸರುವಾಸಿಯಾಗಿದೆ ಮತ್ತು ಹರಿದ್ವಾರವನ್ನು ಸ್ವರ್ಗದ ಹೆಬ್ಬಾಗಿಲು ಎಂದು ಪೂಜಿಸಲಾಗುತ್ತದೆ. ಗಂಗಾ ನದಿಯು ಭಾರತದ ಸಾಂಸ್ಕೃತಿಕ ಪರಂಪರೆಗಳಲ್ಲಿ ಒಂದಾಗಿದೆ. ಗಂಗಾ ಅತ್ಯುತ್ತಮ ಮತ್ತು ಪವಿತ್ರ ನದಿ ಮಾತ್ರವಲ್ಲ, ಭಾರತದ ಕೀರ್ತಿ ಮತ್ತಷ್ಟು ಹೆಚ್ಚಾಗಲು ಗಂಗಾ ನದಿ ಕೂಡ ಕಾರಣವಾಗಿದೆ. ವೇದ ಮತ್ತು ಪುರಾಣಗಳಲ್ಲಿ ಗಂಗೆಯನ್ನು ಪುನರಾವರ್ತಿತ ತೀರ್ಥಯಾತ್ರೆ ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನಲ್ಲಿ ಇಂಥದೊಂದು ಪವಿತ್ರ ನದಿ ಇರಲು ಸಾಧ್ಯವಿಲ್ಲ. ಈ ಕಾರಣಕ್ಕಾಗಿಯೇ ಗಂಗೆಯನ್ನು ಕೇವಲ ಜಲಮೂಲ ಎಂದು ಪರಿಗಣಿಸದೆ ಆಕೆಯನ್ನು ದೇವತೆಯಂತೆ ಪೂಜಿಸಲಾಗುತ್ತದೆ. ಶ್ರೀಕೃಷ್ಣನು ಗೀತೆಯಲ್ಲಿ ನದಿಗಳಲ್ಲಿ ನಾನು ಜಾಹ್ನವಿ ಅಥವಾ ಗಂಗೆಯಾಗಿದ್ದೇನೆ ಎಂದು ಹೇಳಿದ್ದಾನೆ. ಇನ್ನು ಮಹಾಭಾರತದಲ್ಲಿ ಗಂಗೆಯನ್ನು ಜಪಿಸುವುದರಿಂದ ಪಾಪಗಳು ನಾಶವಾಗುತ್ತವೆ. ಗಂಗೆಯು ತನ್ನನ್ನು ಭೇಟಿ ಮಾಡುವ ಜನರನ್ನು ಆಶೀರ್ವದಿಸುತ್ತಾಳೆ. ಗಂಗೆಯಲ್ಲಿ ಸ್ನಾನ ಮಾಡುವವರ 7 ತಲೆಮಾರುಗಳವರೆಗೆ ಪವಿತ್ರಗೊಳಿಸುತ್ತಾಳೆ ಎಂದು ಉಲ್ಲೇಖಿಸಲಾಗಿದೆ. ಪುರಾಣಗಳಲ್ಲಿ ಗಂಗೆ ತವ ದರ್ಶನಾತ್ ಮುಕ್ತಿ, ಅಂದರೆ ಗಂಗೆಯನ್ನು ದರ್ಶನ ಮಾಡುವುದರಿಂದ ಮುಕ್ತಿ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೇದಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ ಮತ್ತು ಇತರ ಅನೇಕ ಗ್ರಂಥಗಳಲ್ಲಿ ಗಂಗೆಯ ಮಹಿಮೆಯನ್ನು ವಿವರಿಸಲಾಗಿದೆ. ಅದಕ್ಕಾಗಿಯೇ ಗಂಗೆಯನ್ನು ದೇವನದಿ ಎಂದು ಕರೆಯುತ್ತಾರೆ ಮತ್ತು ಅನಂತ ಪುಣ್ಯ ಲಭಿಸುತ್ತದೆ ಎಂದು ನಂಬಲಾಗುತ್ತದೆ.
ಗಂಗಾ ನದಿಯು ಆಳವಾದ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಭಾರತದ ಅತಿದೊಡ್ಡ ನದಿಯಾಗಿದೆ. ಇದನ್ನು ಜಾಹ್ನವಿ, ಗಂಗೆ, ಶುಭ್ರ, ಸಪ್ತೇಶ್ವರಿ, ನಿಖಿತಾ, ಭಾಗೀರಥಿ, ಅಲಕಾನಂದ ಮತ್ತು ವಿಷ್ಣುಪದಿ ಸೇರಿದಂತೆ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಪವಿತ್ರ ಗಂಗಾ ನದಿಯ ದೈವತ್ವಕ್ಕೆ ಯಾವುದೂ ಸರಿಸಾಟಿಯಾಗುವುದಿಲ್ಲ. ನಮಾಮಿ ಗಂಗೆ ತವ ಪಾದ ಪಂಕಜಂ ಸುರಾಸುರೈವೃಂದಿತ ದಿವ್ಯರೂಪಂ. ಆ ಪವಿತ್ರ ಗಂಗೆಗೆ ವಂದಿಸುತ್ತಾ ಧನ್ಯವಾದ shringapriya.